ಸ್ವಾಗತ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ 365D news.
ಮೊನ್ನೆ 9ನೇ ದಿವಸ ನಡೀತಕ್ಕಂಥ ಗಣಪತಿ ವಿಸರ್ಜನೆ ಸಮಯದಲ್ಲಿ ಪ್ರತಿ ವರ್ಷ ಬಹಳ ದೊಡ್ಡ ಪ್ರಮಾಣದಲ್ಲಿ 300-350ಕ್ಕೂ ಹೆಚ್ಚು ನಗರದಲ್ಲಿ ಗಣಪತಿ ಕೂಡಿಸ್ತಕ್ಕಂಥ ವ್ಯವಸ್ಥೆ ಸಾರ್ವಜನಿಕರು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ನಮ್ಮ ಓಣಿಯ ಡೋಬ್ಲಿಗಲ್ಲಿಯ ಒಬ್ಬ ಯುವಕ ದುರ್ಘಟನೆಯಲ್ಲಿ ಸಾವನ್ನಪ್ಪಿದ್ದು ನಮಗೆಲ್ಲರಿಗೂ ಬಹಳ ಒಂದು ದುಃಖದ ಸಂಗತಿ. ವಿಘ್ನೇಶ್ವರ ಎಲ್ಲ ವಿಘ್ನವನ್ನು ಕಡೆಗೆ ಮಾಡಬೇಕಾಗಿತ್ತು. ದುರ್ದೈವದಿಂದ ಆ ಕರೆಂಟ್ ತಗುಲಿ ಸಾವನ್ನಪ್ಪ ಆಗ್ತಕ್ಕಂಥದ್ದು ಭಾಳ ನಮ್ಮೆಲ್ಲರಿಗೆ ಬಹಳ ದುಃಖ ಆಗಿದೆ. ಆದರೆ ನಂದು ಒಂದು ವಿನಂತಿ ಏನಪ್ಪ ಅಂತಂದರೆ, ಈ ಮಹಾನಗರ ಪಾಲಿಕೆಯವರು, KEB ಅವರು, ಪೊಲೀಸ್ ಇಲಾಖೆಯವರು ಬಹಳ ಅಚ್ಚುಕಟ್ಟಾಗಿ ಬಂದೋಬಸ್ತನ್ನು ಮಾಡಿದರು. ಆದರೆ DJ ಹಚ್ಕೊಂಡು ಹೋಗಬೇಕಾದ್ರೆ ಮೇಲೆ ಇರ್ತಕ್ಕಂಥ ಯಾವ್ಯಾವ ಗಣೇಶನ ಮೆರವಣಿಗೆ ಆಗ್ತದೆ, ಅಲ್ಲಿ ಈ KEB ಅವರು, ಮಹಾನಗರ ಪಾಲಿಕೆಯವರು ಅಲ್ಲಿ ವೈರ್ಗಳನ್ನು ಅತಿ ಮೇಲಕ್ಕೆ ತಗೊಂಡು ಕೇಬಲ್ಗಳನ್ನು ಹಾಕಿ ಅಳವಡಿಸಿದ್ರೆ ಈ ಸಂಭವ ಆಗೋದಿಲ್ಲ. ಆದರೆ ಈ ಸಂಭವ ಆದ ನಂತರ ಇಡೀ ನಮ್ಮ ಆ ಕುಟುಂಬದ ತಂದೆ ತಾಯಿ ಭಾಳ ಕಡು ಬಡವರು ಇರ್ತಕ್ಕಂಥವ್ರು. ಆ ಭಗವಂತನಲ್ಲಿ ಇಷ್ಟೇ ಪ್ರಾರ್ಥನೆ ಮಾಡ್ಕೋದು, ಯಾವುದೂ ಅತಿ ಅಹಿತಕರ ಘಟನೆ ಆಗಕೂಡದೆ ವಿಘ್ನೇಶ್ವರ ಎಲ್ಲ ವಿಘ್ನವನ್ನು ಕಡೆಕ್ ಮಾಡಲಿ. ಆ ಭಗವಂತ ಆ ಕುಟುಂಬಕ್ಕೆ ಒಂದು ಒಳ್ಳೆಯ ಶಕ್ತಿಯನ್ನು ಕೊಡ್ತಕ್ಕಂಥ Vijayapura ನಗರದ ಎಲ್ಲರೂ ಗಣಪತಿ ಉತ್ಸವದಲ್ಲಿ ಭಾಗವಹಿಸ್ಬೇಕಾದ್ರೆ ನಾವು ಮೈ ಮೇಲೆ ಕಣ್ಣಿಟ್ಕೊಂಡು ನಾವೆಲ್ಲ ಮಾಡಬೇಕಾಗ್ತದೆ. ಆದರೂ ಕೂಡ ಆ ಮಗುನ ಕಳ್ಕೊಂಡು ತಂದೆ ತಾಯಿಗೆ ಭಾಳ ನೋವನ್ನು ಉಂಟಾಗಿದೆ. ಆ ಕುಟುಂಬದಲ್ಲಿ ಕೂಡ ನಾವು ಭಾಗಿಯಾಗಿ ಆ ಕುಟುಂಬಕ್ಕೆ ಸಾಂತ್ವನವನ್ನು ಹೇಳ್ತಕ್ಕಂಥ ಒಂದು ಶಕ್ತಿಯನ್ನು ಭಗವಂತ ಅವ್ರಿಗೆ ಕೊಡಲಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ನೋಡ್ರಿ, ಜುಮ್ಮೆದಾರಿ ಅಂತಂದ್ರೆ ಇದು ಸಾರ್ವಜನಿಕ ಇರ್ತಕ್ಕಂಥದ್ದು. ಸಾರ್ವಜನಿಕ ನಾವು ಎಚ್ಚರದಿಂದ ನೋಡ್ಕೋಬೇಕಾಗಿತ್ತು. ನಾವು ಯಾರಿಗೆ ಜುಮ್ಮೆದಾರಿ ಕೊಡಬೇಕಪ್ಪ ಅಂತಂದರೆ, ನಾನು ಇಡೀ Vijayapura ನಗರದಲ್ಲಿ ಮೆರವಣಿಗೆ ದೊಡ್ಡ ಪ್ರಮಾಣದಲ್ಲಿ ಆಗ್ತದೆ. ಆ ದೊಡ್ಡ ಪ್ರಮಾಣದಲ್ಲಿ ಮೆರವಣಿಗೆ ಆಗಬೇಕಾದ್ರೆ ಎಲ್ಲರೂ ಕೂಡಿ ವಿಚಾರ ಮಾಡಬೇಕು. ಎಲ್ಲೆಲ್ಲಿ ತಂತಿಗಳನ್ನು ಕೆಳಗಡೆ ಅದಾವ ಅವೆಲ್ಲ ಕೇಬಲ್ ಅಳವಡಿಸ್ಬೇಕು. ಕೇಬಲ್ ಅಳವಡಿಸಿದ್ರೆ ಇಂಥ ದುರ್ಘಟನೆ ಆಗೋದಿಲ್ಲ. ಮತ್ತು ಅದನ್ನೆಲ್ಲ ಬಿಟ್ಕೊಂಡು ಇವರೇನೋ ಅದು ತಂತಿ ತಗಲ್ತದ ಅಂಥೇಳಿ ಇವರೇನೋ ಮ್ಯಾಗ ಎತ್ತಕ್ಕೆ ಹೋಗಿ ಅದನ್ನು ನಾವು ಜೀವ ಕಳ್ಕೊಳ್ತಕ್ಕಂಥದ್ದು ನೋಡಿದ್ರೆ ಭಾಳ ಆಘಾತ ಆಗ್ತದೆ. ಇದನ್ನು ಯಾರ ಮ್ಯಾಗೂ ಬ್ಲೇಮ್ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಭಗವಂತನ ಇಚ್ಛೆ, ಈಗ ನಾವು ಹೋಗಿ ಮನೆಗೆ ಮುಟ್ತೀವಿಲ್ಲೋ ಗ್ಯಾರಂಟಿ ಇಲ್ಲ. ಮತ್ತೀಗ ಯಾರಿಗೆ KEB ಅವರಿಗಾಗಲಿ ಆಮೇಲೆ ಮಹಾನಗರ ಪಾಲಿಕೆಯವರಾಗಲಿ ಎಚ್ಚೆತ್ತುಕೊಂಡು ಎಲ್ಲೆಲ್ಲಿದಾವ ಅವೆಲ್ಲನೂ ಸರಿಪಡಿಸ್ಕೊಂಡು ಮುಂದೆ ನಡೀತಕ್ಕಂಥ ಇನ್ನೂ ದೊಡ್ಡ ದೊಡ್ಡ ಗಣಪತಿಗಳದಾವೆ. ಅವು ಮೆರವಣಿಗೆಯಲ್ಲಿ ಅವ್ರು ಹೋಗ್ಬೇಕಾದ್ರೆ ಅವಕ್ಕೆ ಸಂಪೂರ್ಣ ಇಲಾಖೆ ಅಂತರೂ ವರಿಷ್ಠಾಧಿಕಾರಿಗಳು ಭಾಳ ಎಲ್ಲ ಕಡೆ ಎಚ್ಚೆತ್ತುಕೊಂಡು ಸಹಕಾರ ಕೊಡ್ತಕ್ಕಂಥದ್ದು, ಅವರು ಬಂದೋಬಸ್ತ್ ಮಾಡ್ತಕ್ಕಂಥದ್ದು, ಅವರಿಗೆ ನಾವು ಧನ್ಯವಾದಗಳು ಹೇಳಬೇಕಾಗ್ತದೆ ಇಡೀ ಪೊಲೀಸ್ ಇಲಾಖೆಗೆ. ಅದೇ ರೀತಿ ಮಹಾನಗರ ಪಾಲಿಕೆಯವರು, KEB ಅವರು ಕೂಡ ಮುಂದಿನ ದಿನಮಾನಗಳಲ್ಲಿ ಇದು ಆಗದಂಗೆ ನೋಡ್ಕೊಂಡು ಹೋದರೆ ಭಾಳ ಒಳ್ಳೆಯದು ಅಂತಕ್ಕಂಥ ಒಂದು ವಿಚಾರವನ್ನು ಹೇಳಿಕ್ಕೆ ಬರ್ತೀನಿ. ಯಾರಿಗೆ ನಾವು ಅವರೇ ಇವರೇ ಅಂತ ಅನ್ನೋದು ತಪ್ಪಾಗ್ತದೆ, ನಾವು ಅದನ್ನು ಹೇಳಿಕ್ಕೆ ಬರೋಂಗಿಲ್ಲ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಬಯಸ್ತೀನಿ. ಆರೋಪ ಪ್ರತಿ ಆರೋಪ ಮಾಡೋದು ಸರಿಯಲ್ಲ. ಯಾಕಂದರೆ ಅದನ್ನು ಮೊದಲೇ ಅದನ್ನು ಬಂದ್ ಮಾಡಬೇಕಾಗಿತ್ತು ಅನ್ನೋದನ್ನು ಒಂದು ರೀತಿ, ಬಂದ್ ಮಾಡಿದ್ರೆ ಲೈಟ್ ಹೋದ್ರೆ ಭಾಳ ಒಂದು ಸಂಘರ್ಷಕ್ಕೆ ಆಗ್ತಕ್ಕಂಥದ್ದು, ಅದು ಸರಿ. ಲೈಟ್ ಹೋದರೆ ಭಾಳ ಸಮಸ್ಯೆ ಆಗ್ತದೆ. ಆದರೆ ನಂದು ಇಷ್ಟೇ ವಿಚಾರ, ಅದನ್ನು KEB ಅವರು ಅದನ್ನು ಎಚ್ಚೆತ್ತುಕೊಂಡು ಅದನ್ನು ಬಂದ್ ಮಾಡಬೇಕು ಅಥವಾ ಕೇಬಲ್ ಹಾಕಿದರೆ ಇದು ಪ್ರಶ್ನೆನೇ ಬರ್ತಿದ್ದಿಲ್ಲ. ನಾವು ಯಾರಿಗೆ ಅದನ್ನು ಬಂದ್ ಮಾಡ್ಯಾರೋ ಅಥವಾ ಬಿಟ್ಟರೋ ಅದು ನಮ್ಗೆ ಸಂಪೂರ್ಣ ಮಾಹಿತಿ ಇಲ್ಲ. ಅದನ್ನು ಸುಳ್ಳು ಅಪವಾದಕ್ಕೆ ಗುರಿ ಆಗಬಾರ್ದು ಅನ್ನೋದು ನನ್ನ ವಿಚಾರ.